ವೀರಪ್ಪ ಮಾಳಪ್ಪ ಅಂತೇಳಿ ಶಬ್ದ ಬರಬಾರ್ದು, ನನ್ನ ಕಿವಿ ಕೇಳಬಾರ್ದು.
ಹೌದು.
ಇವತ್ತಿನಿಂದ ಈ ಮಗ ಬಂದ್ ಮಾಡ್ಬೇಕು, ಇಲ್ಲಾಂದ್ರೆ ಇವತ್ತಿನಿಂದ ಇವನಿಗೆ ಹೊರಗೆ ಹಾಕಿ ಬಿಡ್ತೀನಿ ನಾನು. ಆ ಸಂಸಾರ ಮನಿಯೊಳಗ ನಾ ಹೊಲ ಮನಿಯೊಳಗ ಮಾಡುವಂಗ ನಾ ಮಾಡ್ತೀನಿ, ಇದನ್ನು ಶಿವ ಮಾಡ್ತೀನಿ ಅಂದ್ರೆ ಇಲ್ಲ ಮಗನ, ಇವತ್ತಿಗೆ ಭಂಡಾರ ಮುಟ್ಟಿ ಹೇಳು, ಇವತ್ತಿಗೆ ಬಿಡ್ತೀನಿ ನಂಗೆ ಭಂಡಾರ ಮುಟ್ಟಿ ಹೇಳಂದ್ರು ನನಗೆ ತಾಪ ಬಂದ್ಬಿಡ್ತು.
ಹಾ ಹಾ ಹಾ
ಭಂಡಾರ ಮುಟ್ಟಂದಾಗ ಮಗನ ಇವತ್ತು ಭಂಡಾರ ಮುಟ್ಟತ್ ಹೇಳಿದೆ ಹೇಳಿಲ್ಲ, ಇವತ್ತೇ ನೀ ಸತ್ರು ಸುದಕ್ಕೆ ನಾ ಈ ಭಂಡಾರ ಬಿಡಂಗಿಲ್ಲ, ಹೋಗ್ತೀನಿ ಅಂದೆ.
ಹೌದು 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 ಹೌದು
ಮಾಳಪ್ಪ ಅಂತೇಳಿ ಶಬ್ದ ಬರಬಾರ್ದು, ನನ್ನ ಕಿವಿ ಕೇಳಬಾರ್ದು.
ಹೌದು.
ಇವತ್ತಿನಿಂದ ಈ ಮಗ ಬಂದ್ ಮಾಡ್ಬೇಕು, ಇಲ್ಲಾಂದ್ರೆ ಇವತ್ತಿನಿಂದ ಇವನಿಗೆ ಹೊರಗೆ ಹಾಕಿ ಬಿಡ್ತೀನಿ ನಾನು.
ಹಾ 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 ಅವಾಗ ಏನಾಯ್ತಪ್ಪ ಮುಂದ?
ಎಲ್ಲರೂ ಕೂಡಿದ್ರು, 10 ಮಂದಿ ಕಲ್ತಿದ್ರು. ಹ್ಯಾಂಗ್ ಮಾಡ್ತೀಪ್ಪ ಅಂತ ಕೇಳಿದ್ರು. ಸರ ನಾ ಅಂತ್ರ ಏನು ಕೆಟ್ಟ ಕೆಲಸ ಮಾಡ್ಲಕತ್ತಿಲ್ಲ, ಗುರುನಾಥನ ಸೇವೆ ಮಾಡ್ಲಕತ್ತೀನಿ, ಬಿಡು ಅಂದ್ರೆ ಬಿಡ್ಲಕ್ಕದ ಆಗಂಗಿಲ್ಲ.
ಹಾ ಹಾ ಹಾ
ನಾ ಆ ಸಂಸಾರ ಮನಿಯೊಳಗ ನಾ ಹೊಲ ಮನಿಯೊಳಗ ಮಾಡುವಂಗ ನಾ ಮಾಡ್ತೀನಿ, ಇದನ್ನು ಸೇವೆ ಮಾಡ್ತೀನಿ ಅಂದ್ರೆ ಇಲ್ಲ ಮಗನ, ಇವತ್ತಿಗೆ ಭಂಡಾರ ಮುಟ್ಟಿ ಹೇಳು, ಇವತ್ತಿಗೆ ಬಿಡ್ತೀನಿ ನಂಗೆ ಭಂಡಾರ ಮುಟ್ಟಿ ಹೇಳಂದ್ರು ನನಗೆ ತಾಪ ಬಂದ್ಬಿಡ್ತು. ಭಂಡಾರ ಮುಟ್ಟಂದಾಗ ಮಗನ ಇವತ್ತು ಭಂಡಾರ ಮುಟ್ಟತ್ ಹೇಳಿದೆ ಹೇಳಿಲ್ಲ, ಇವತ್ತೇ ನೀ ಸತ್ರು ಸುದಕ್ಕೆ ನಾ ಈ ಭಂಡಾರ ಬಿಡಂಗಿಲ್ಲ, ಹೋಗ್ತೀನಿ ಅಂದೆ.
ಹೌದು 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 ಹೌದು.
ಅವಾಗ ಮಗ ಹಿಂಗಂದ ನೀ 10 ಮಂದಿ ಒಳಗ ತಿಳ್ಕೊಂಡು ನಮ್ಮ ಅಪ್ಪ ಏನು ಮಾಡ್ದ ನನಗಂದ್ರ, ಈ ಮಗನಿಗೆ ಇವತ್ತು ಹೊರಗೆ ಹಾಕಿಬಿಡೋನು, ಎಲ್ಲರೂ ಹೋಗ್ರಪ್ಪ ನೀವು ಅಂತೇಳಿ ಎಲ್ಲರಿಗೂ ಹೊರಗೆ ಕಳ್ಸದ. ನಾನು ಹೊರಗೆ ಹಾಕಿಬಿಡ್ಬೇಕಂತೇಳಿ ನಮ್ಮ ಅಪ್ಪ ಮನಿ ಕೀಲಿ ಹಾಕಿಬಿಟ್ಟನು.
ಹಾ ಹಾ ಹಾ
ಮನಿ ಕೀಲಿ ಹಾಕಿಬಿಟ್ಟ. ಮನಿ ಕೀಲಿ ಹಾಕಿ ನಾನು ಹೊರಗೆ ಹಾಕದ. ಊಟನೂ ಇಲ್ಲ ಏನೂ ಇಲ್ಲ. ಒಂದು 8 ತನ ಆ ಕಡೆ ಈ ಕಡೆ ನೋಡಿದೆ, ನಮ್ಮ ಅಪ್ಪ ಬಾಗ್ಲ ತೆರೆಯಲಿಲ್ಲ. ಹೊಸು ಆಗಿತ್ತು, 8, 8:30, 9 ಆಗಿರ್ಬೋದು. ಅಡಿಗೆ ಮನೆ ಕೋಲಿ ಒಂದು ಹೊರಗಿತ್ತು. ನನ್ನ ಹೆಂಡ್ತಿಗಂದೆ, ಮತ್ತೆ ನಮ್ಮ ಅಪ್ಪ ಅಲ್ಲಿ ಹೊಲ್ದಾಗ ಹೋಗ್ಯಾನ, ಬರ್ದಾಗ ಮತ್ತೆ ನನಗೆ ಊಟ ಮಾಡಿಸ್ಬಿಡಲ್ಲ, ಸ್ವಲ್ಪ ಉಳ್ಳಕ್ಕೆ ಹಾಕ, ನಾ ಊಟ ಮಾಡಿ ಹೋಗ್ತೀನಿ.
ಅವಾಗ ಏನಾಯ್ತಪ್ಪ ಮುಂದ?
ಆಕಿ ನನ್ನ ಹೆಂಡ್ತಿ 9 ಗಂಟೆ ಆಗಿತ್ತು. ಬಂದು ಒಂದು 2 ರೊಟ್ಟಿ ಹಾಕಿ ಹಾಲು ಹಾಕಿಕೆ ಉಳ್ಳಕ್ಕೆ ಕೊಟ್ಲಕ್ಕ ಕೊಟ್ಟಿದ್ರು. ಕೊಟ್ಟು ಮತ್ತೆ ಆಕಿ ಏನೋ ಮಾಡ್ಲಕ್ಕ ಅಲ್ಲಿ ಅಡಿಗೆ ಕೋಲಿಯಾಗ ಹೋಗಿದ್ರು. ಅವಾಗ ನನ್ನಪ್ಪ ಬೀರ್ ದೇವ್ರೇ ನನ್ನ ಈ ಹುಜರ ಹುಜರ ಬಂದು, ಹೌದು ಬೀರ್ ದೇವ್ರು ಎಷ್ಟಿದ್ನಪ್ಪ ಅಂದ್ರೆ ಒಂದು 3 ವರ್ಷ ಹಿಡ್ಕೊಂಡು ಒಂದು 4 ವರ್ಷ 5 ವರ್ಷ ಇಷ್ಟೇ.
ಹಾ ಹಾ ಸಣ್ಣ ಕೂಸಾಗಿ
ಒಂದು ಇಟ್ಟು ಮಠ ಒಂದು ಕಸಿ ಅಂಗಿ ಬರೇ ಮೈಲೆ ಇಟ್ಟು ಜಾಡಿಯನ್ನು ಹೆಗಲ ಮೇಲೆ ಹಾಕೊಂಡು, ಮಗನ ಯಾಕೆ ಚಿಂತೆ ಮಾಡ್ಲಕತ್ತೀವೋ ಮಗನ, ನಾ ಅದೀನಿ, ನೀ ಬೆಕ್ಕಾದಲ್ಲಿ ಹೋಗ ಮಗನ, ನಿನ್ನ ಹೆಜ್ಜೆ ತುಳ್ಕೋತ ನಾ ಬೆನ್ನ ಹತ್ತೀನಿ. ಈ ಗುರುನಾಥನ ಸೇವದೊಳಗೆ ಸೇವೆ ಮಾಡು, ನನ್ನ ತೊಟ್ಲಾಗ ಹಾಕಿ ಪದ, ನನ್ನ ಸೂರಮ್ಮನ ದೇವಿ, ನನ್ನ ತಾಯಿ ಪದ, ನನ್ನ ಪದ ಬರೀ ಮಗನ, ನಿನ್ನ ಜಗತ್ತನ್ಯಾಗ ನಿನಗ ಹಸಿರು ನಿಶಾನೆ ಹಚ್ಚಿ ಮೆರೆಸ್ತೀನಿ ಅಂತ.
ಹೌದು.
ಅವಾಗ ಯಪ್ಪ ನೀ ಯಾರು ಅಂದೆ, ಯಾರು ಅನ್ನೋದ್ರಾಗೆ ಮಟ್ಟ ಮಾಯ ಆಗಿಬಿಟ್ಟು.
ಹೌದು.
ಯಾರು ಅನ್ನೋದ್ರಾಗೆ ನಾನು ಹೇಳ್ತಿ ಬಂದು ಮಾಮ ಮಾಮ ಅಂತೇಳಿ ಹಿಂಗೆ ಮಾಡಿದ್ರು. ನನಗೆ ನೋಡಿದ್ರಾಗೆ ಅವ ಇದ್ದಿದ್ದಿಲ್ಲ ಮಾರಿ ಮಂದಿ.
ಹೌದು.
ಯಪ್ಪ ನೀನೇ ಇದೆಯಪ್ಪ ಭಗವಂತ ಬೀರ್ ದೇವ್ರ, ನಿನ್ನ ಶಿವನ ಬಿಡಂಗಿಲ್ಲಪ್ಪ, ನೀ ಎಲ್ಲಿಗೆ ಹಚ್ಚುತ್ತ ಹಚ್ಚ ತಿಳ್ಕೊಂಡು ಅಲ್ಲಿಂದ ಹಿಡ್ಕೊಂಡು ಇಲ್ಲಿ ತನಕ ಶಿವ ಮಾಡ್ಕೊತ ಬಂದೀನಿ. ಇನ್ನೂ ಭಾಳ ಅದಾವ ನನ್ನ ಘಟನೆ ಇರಲಿ.
ಹೌದು.
ನಮ್ಮ ಸಾಹೇಬರಿಗೆ ಒಂದು ಅವ್ರು ಹೇಳಿ ಕೇಳಿದ್ರು, ಅದ್ರ ಸಲುವಾಗಿ ಒಂದೆರಡು ಮಾತು ಹೇಳ್ಬೇಕಾಗಿತ್ತು, ಇರ್ಲಿ.
ಬರ್ಲಿ ಹಾಡ.
ಹಾ.
ಏ ಸಿಂದಿಗಿ ಊರಾಗ ಹೆಗ್ಗೇರಿ ಸಿದ್ದನ ಗುಡಿ ಕಟ್ಟಿ ಮಜಬೂತ, ಭಕ್ತಿಲೆ ಬಂದವಂಗ ಬಂದಾನ ಬಿಡಿಸಿ ಕುಳ್ತಾನ ಬಂದು ಸಾಕ. ಆ ಸಿಂದಿಗಿ ಊರಾಗ ಹೆಗ್ಗೇರಿ ಸಿದ್ದನ ಗುಡಿ ಕಟ್ಟಿ ಮಜಬೂತ, ಇಲ್ಲೇ ಬಂದವಂಗ ಬಂದಾನ ಬಿಡಿಸಿ ಕುಳ್ತಾನ ಬಂದು ಸಾಕ. ಏ ಭೂತಾಯಿ ಮಾಸ್ತರ್ಗ ನಿಜರೂಪ ತೋರಿಸಿ ನಿತ್ಯ ಬರೆಯಂತ.
ಭೂತಾಳಿ ಮಾಸ್ತರ್ಗ ವರಕೊಟ್ಟ ಭಗವಂತ
ಸಾಹಿತ್ಯ ಬರೆಯಂತ. ನಿಜರೂಪ ತೋರಿಸಿ ಮಾಯಾಗಿ ಹೋದ ಸಾಹಿತ್ಯ ಬರೆಯಂತ. ಸಣ್ಣಾದ ಶರಣುಗ ಗುರು ಮಾಡಿಕೊಂಡು
ಜಗದಾಗ ಮೆರಿಯಂತ, ಆ ಜಗದಾಗ ಮೆರಿಯಂತ,
ಮಾಳಿಂಗರಾಯನ ಮಾರಿಯ ನೋಡಿ
ಅಳತಾಳ ಅಮೃತ.
ಎರಡು ಮಕ್ಕಳಿಗೆ ಎದೆಯಲ್ಲಿ ಹಾಕಿ ಕೊಟ್ಟಾಳ ದುಡ್ಡಿಗೆ ಮೊತ್ತ. ಇನ್ನೊಂದು ಮಾತು ಏನ್ ಹೇಳ್ಬೇಕಪ್ಪ ಅಂದ್ರ, ನಾ ನೋಡ್ರಿ ಸಾಲಿ ಕಲ್ತಿಲ್ಲ, ಸಾಲಿ ಮುಂದ್ ಹೈದಿಲ್ಲ.
ಸಾರಿ ಹಿಂದೂ ಸುಧಾ ಹೈದಿಲ್ಲ. ಹೌದು.
ನಮ್ಮಪ್ಪ ಬರೇ ದನ ಕೈಲಕ್ಕೆ ಹೆಚ್ಚಿನ ಕರೆ ನನಗ ಸಾಲಿಗೆ ಹಚ್ಚಲಿಲ್ಲ.
ಹೌದು.
ಅವಾಗ ನಾ ಈ ಬೀರ್ದವ್ರು ಹೇಳ್ದ ಬಳಕ ನಾ ಹಾಡ ಏನು ಬರಿಲಕತ್ನಲ್ಲ, ನನ್ನ ಹಾಡ ಬರೀದ್ ನೋಡಿ ಮಂದಿ ಕೆಲವೊಂದು ಮಂದಿ ಭಾಳ ಕಾಡಲಕತ್ತಾರ ನನಗೆ.
ಹೌದು. ಮಂದಿ. ಹೌದು.
ಅಲ್ಲೋ ನೀ ಸಾಲಿನ ಕಲ್ತಿಲ್ಲ, ಏನೂ ಕಲ್ತಿಲ್ಲ, ಇಂಥ ಹಾಡ ಬರ್ತಿ ಅಂದ್ರ ಅದಕ್ಕ ಭಾಳ ಮಂದಿ ನನಗೆ ಅಡ್ಡ ಮಾಡ್ಲಕತ್ರು.
ಹೌದು.
ಅವಾಗ ಬೀರ್ದೇವ್ರಿಗೆ ಕೇಳ್ಕೊಂಡೆ, ಯಪ್ಪ ಬೀರ್ದೇವ್ರ ನನಗ ಭಾಳ ಅಡ್ಡ ಮಾಡ್ಲಕತ್ತಾರಪ್ಪ, ಮತ್ ಬರಿ ಅಂದ್ರೆ ಬರ್ತೀನಿ, ಬ್ಯಾಡ ಅಂದ್ರೆ ಬಿಡ್ತೀನಿಪ್ಪ ಅಂತ ನನ್ನ ಮನಸ್ಸಿನಾಗ ಮಾಡ್ಕೊಂಡ್ ಮಕ್ಕೊಂದೆ.
ಹೌದು. ಹೌದು.
ಅವಾಗ ನನ್ನಪ್ಪ ಬೀರ್ದೇವ್ರ ನನಗೊಂದು ದಾರಿ ತೋರಿಸುದ.
ಹೆಂಗ್ರಪ್ಪ?
ಅವಾಗ ನನ್ನ ಗುರು ಬೇಕಾಯ್ತು.
ಹೌದು.
ಅವ ನನ್ನ ಗುರು ಬೇಕಾಯ್ತು, ಯಪ್ಪ ಭಗವಂತ ನನ್ನ ಗುರು ಹುಡುಕ್ಯಾಡ್ ಕೊಡು ಅಂದೆ.
ಹೌದು.
ಅವಾಗ ಗಂಟು ಬಿದ್ರು ನನಗೆ ಶರಣು ಸರ್.
ಹೌದು.
ನನ್ನ ಶರಣು ಸರ್ಗ ಗುರು ಮಾಡ್ಕೊಂಡೆ. ಗುರು ಮಾಡ್ಕೊಂಡ ಮೇಲೆ ಈ ನಾಡ ಮೇಲೆ ನನಗೆ ಬೀರದೇವ್ರ ಮಾಳಿಂಗರೇ ಮುತ್ಯ ಎಷ್ಟು ಬೆಂಬಲ ಕೊಟ್ಟರಲ್ಲ, ನನಗೆ ಶರಣು ಸರ್ ಅಷ್ಟು ಬೆಂಬಲ ನನಗೆ ಕೊಟ್ಟು ಈ ಭೂತಾಳ ಮಾಸ್ತರ್ ನಾಡ ಮೇಲೆ ಬೆಳೆಸಿಬಿಟ್ಟ.
ಹೌದು. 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 ಹೌದು.
ಮುಂದ ಗುರು ಇರ್ಬೇಕತ್ತ, ಮುಂದ ಗುರಿ ಇರ್ಬೇಕತ್ತ, ಹಿಂದ ಗುರು ಇರ್ಬೇಕತ್ತ.
ಹೌದು. ಮುಂದೆ. ಹೌದು. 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 ಹಂಗ ಗುರು ಹಾಗೆ ಬೆನ್ನು ಹತ್ಯಾರ ಬರ್ಲಿ.
ಏ ಸಿಂದಿಗಿ ಊರಾಗ ಹೆಗ್ಗೇರಿ ಸಿದ್ದನ ಗುಡಿ ಕಟ್ಟಿ ಮಜಬೂತ,
ಭಕ್ತಿಯಲ್ಲಿ
ಇಲ್ಲಿ ಅವಂಗ ಬಂದಾನ ಬಿಡಿಸಿ ಕುಡ್ತಾನ ಬಂದು ಸಾಟ. ಏ ಭೂತಾಳಿ ಮಾಸ್ತರ್ಗ ಹೊರಕೊಟ್ಟ ಬೀರಪ್ಪ
ಕೈಮ್ಯಾಲ ಇಟ್ಟು ಹಸ್ತ,
ಭೂತಾಳಿ ಮಾಸ್ತರ್ಗ
ಹೊರಕೊಟ್ಟ ಬೀರಪ್ಪ ಕೈಮ್ಯಾಲ ಇಟ್ಟು ಹಸ್ತ,
ನಿಜ ರೂಪ ತೋರಿಸಿ ಮಾಯಾಗಿ ಹೋದ
ಸಾಹಿತ್ಯ ಬರೆಯಂತ
ಸಣ್ಣಾಳ ಶರಣುಗ ಗುರು ಮಾಡಿ ಕೊಟ್ಟು
ಜಗದಾಗ ಮೆರಿಯಂತ,
ಜಗದಾಗ ಮೆರಿಯಂತ.
ಹುಟ್ಟಿದ ಊರಿಗೆ ಹೋದರ
ನನ್ನ ಗಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ.
ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.